ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ಕರ್ಪೂರದಿಂದ ಮಹಾಮಂಗಳಾರತಿನ ಮಾಡಬಾರ್ದಾ, ಸಾಂಬ್ರಾಣಿ ಉಪಯೋಗ ಮಾಡಬಾರ್ದಾ, ಮತ್ತು ನೈವೇದ್ಯ ಸಮರ್ಪಣೆ ಯಾವಾಗ ಮಾಡಬೇಕು ಅಂತ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗಂಧದ ಕಡ್ಡಿ, ಕರ್ಪೂರ ಎಲ್ಲವನ್ನೂ ಕೂಡ ಉಪಯೋಗಿಸಿ ನಾನು ಕೂಡ ಮನೇಲಿ ಮೊದಲು ಮೊದಲು ರಾಯರಿಗೆ ಪೂಜೆನ ಸಲ್ಲಿಸ್ತಿದ್ದೆ. ಆಗಲೂ ಕೂಡ ರಾಯರು ನನಗೆ ಆಶೀರ್ವಾದನ ಮಾಡ್ತಿದ್ರು. ಸ್ವಲ್ಪ ದಿನಗಳು ಹೋಗ್ತಾ ಹೋಗ್ತಾ, ಅಂದರೆ ನಾನು ಯಾವಾಗ ಮಂತ್ರಾಲಯ ಪ್ರಭುಗಳ ದರ್ಶನನ ಮಾಡೋದಕ್ಕೆ ಶುರು ಮಾಡಿದ್ನೋ ಆವಾಗ ಅದ್ರ ಜೊತೆಗೆ ಮಂತ್ರಾಲಯದ ಮಹಾಪ್ರಭುಗಳಿಗೆ ಆರತಿ ಮಾಡೋ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಿದ್ರು. ಅದನ್ನು ನೋಡಿದಾಗ ನನ್ನ ಮನಸ್ಸಿಗೆ ಅನ್ನಿಸ್ತು, ನಾನು ಕರ್ಪೂರ ಬಳಸಿ ಆರತಿ ಮಾಡಬಾರ್ದು. ಯಾಕಂದರೆ ಮಂತ್ರಾಲಯದ ಮಹಾಪ್ರಭುಗಳಿಗೆ ತಟ್ಟೆಲಿ ತುಪ್ಪದ ಬತ್ತಿಗಳನ್ನ ಇಟ್ಟು ಆರತಿ ಮಾಡೋದನ್ನು ನಾನು ಎವ್ರಿ ಡೇ ನೋಡ್ತಿದ್ದೆ. ರಾಯರ ಆರತಿ ಮಿಸ್ಸೇ ಮಾಡಲ್ಲ, ನೋಡ್ತಿದ್ದೆ. ನನ್ನ ಮನ್ಸಿಗೂ ಅನ್ಸೋದಕ್ಕೆ ಶುರುವಾಯಿತು, ಎಲ್ಲೋ ತಪ್ಪು ಮಾಡ್ತಿದ್ದೀನಿ, ನಾನು ಕರ್ಪೂರ ಬಳಸಬಾರ್ದು, ನಾನು ಕೂಡ ಮನೇಲಿ ನನಗೆ ಮನೆಯ ಮಂತ್ರಾಲಯ ಇದ್ದ ಹಾಗೆ ಅಂತ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನಮ್ಮ ಮನೇಲಿ ಯಾಕೆ ರಾಯರಿಗೆ ನಾನು ಕರ್ಪೂರದಿಂದ ಆರತಿ ಮಾಡಬೇಕು, ನಾನು ಕೂಡ ತುಪ್ಪದ ಬತ್ತಿನ ಬಳಸಿ ಆರತಿ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಶುರು ಮಾಡಿದೆ. ಇನ್ನು ಸಾಂಬ್ರಾಣಿನೂ ಕೂಡ ಅಷ್ಟೇ, ನಾನು ರಾಯರಿಗೆ ಪೂಜೆ ಎಲ್ಲ ಆದಮೇಲೆ ಪ್ರತಿ ಗುರುವಾರ ವಿಡಿಯೋ ಶೂಟ್ಗೋಸ್ಕರ ಈ ಫಾಗ್ ಅನ್ನೋ ಥರ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಸಾಂಬ್ರಾಣಿನ ಇಟ್ಟು ನಾನು ವಿಡಿಯೋ ಮಾಡ್ಕೊಳ್ತೀನಿ. ಆದರೆ ಆ ಸಾಂಬ್ರಾಣಿ ಹೊಗೆನ ರಾಯರಿಗೆ ಇವತ್ತಿನವರೆಗೂ ತೋರಿಸಿಲ್ಲ. ತೋರಿಸ್ಬಾರ್ದು ಅಂತ ಏನಿಲ್ಲ. ಮೊದಲೇ ನಾನು ವಿಡಿಯೋ ಶೂಟ್ಗೂ ಮುಂಚೆನೆ ತುಪ್ಪದ ಬತ್ತಿಗಳಿಂದ ಆರತಿ ಮಾಡಿರ್ತೀನಲ್ವ, ರಾಯರಿಗೆ ಆರತಿ ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಮಾಡ್ಕೊಂಡಿರ್ತೇನೆ. ಲಾಸ್ಟಲ್ಲಿ ಕೂತು ರಾಯರ ಮುಂದೆ ವಿಡಿಯೋ ಶೂಟ್ಗೋಸ್ಕರ ವಿಡಿಯೋ ಮಾಡ್ಕೊಳ್ತೀನಿ. ಆ ಕಾರಣಕ್ಕೆ ಸಾಂಬ್ರಾಣಿನ ನಾನು ರಾಯರಿಗೆ ತೋರ್ಸೋದಕ್ಕೆ ಹೋಗಲ್ಲ. ಯಾವ ಒಂದು ಕಾರಣಕ್ಕೋಸ್ಕರ ರಾಯರ ಮಠಗಳಲ್ಲಿ ಕರ್ಪೂರ ಗಂಧದ ಕಡ್ಡಿನ ಬಳಸಲ್ಲ ಅನ್ನೋ ರೀಸನು ನಂಗೆ ನಿಜ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ತಿಳಿಸ್ಕೊಡಿ. ಆದರೆ ಎಲ್ಲೂ ಕೂಡ ಸಾಮಾನ್ಯವಾಗಿ ರಾಯರ ಮಠಗಳಲ್ಲಿ ಕರ್ಪೂರ ಮತ್ತು ಗಂಧದ ಕಡ್ಡಿನ ಉಪಯೋಗಿಸಲ್ಲ. ಮತ್ತು ನಮ್ಮನೆಗಳಲ್ಲೂ ಕೂಡ ನಾವು ಬಳಸಬಾರ್ದು. ಗಂಧದ ಕಡ್ಡಿ ಅಂತೂ ಸ್ಪೆಷಲಿ ನಾವು ಬಳಸಲೇಬಾರ್ದು. ಯಾಕಂದರೆ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಇರುತ್ತೆ. ಅದ್ರ ಫ್ರಾಗ್ರೆನ್ಸು ನಿಧಾನವಾಗಿ ನಮ್ಮಲ್ಲಿ ಕ್ಯಾನ್ಸರ್ ರೋಗ ಬರೋದಕ್ಕೆ ಕಾರಣ ಆಗುತ್ತೆ. ಅಕಸ್ಮಾತು ನೀವು ಗಂಧದ ಕಡ್ಡಿ ಹಚ್ಚಲೇಬೇಕು, ಮನೇಲಿ ಸಾಂಬ್ರಾಣಿನ ನಾವು ಹಚ್ಚಲೇಬೇಕು ಅಂದರೆ ನೀವೇ ದೇವ್ರಿಗೆ ಮುಡಿಸಿರುವಂತಹ ಹೂಗಳನ್ನ ಒಣಗಿಸಿ ಸ್ವಲ್ಪ ಬೆರಣಿನ ಮಾಡಿ, ಆ ಹೂವು ಮತ್ತು ಬೆರಣಿ ಎಲ್ಲ ಗ್ರೈಂಡ್ ಮಾಡಿಕೊಂಡು ಅದನ್ನು ಉಂಡೆಗಳು ಮಾಡಿ ನೀವು ಬಿಸಿಲಲ್ಲಿ ಒಣಗಿಸಿ ರಾಯರಿಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಇರಲ್ಲ. ನಮಗೂ ರಾಯರಿಗೆ ಧೂಪ ಹಾಕ್ತಾ ಹಾಗೆ ಆಗುತ್ತೆ. ಸಾಂಬ್ರಾಣಿ ಬದಲು ಧೂಪನ ನಾವು ಮನೇಲಿ ಹಾಕ್ಬೋದು. ತುಪ್ಪದ ಬತ್ತಿಗಳನ್ನ ನಾನು ಆಲ್ರೆಡಿ ಹೇಗೆ ಮಾಡೋದು ಅನ್ನೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದೇ ತುಪ್ಪದ ಬತ್ತಿಗಳನ್ನ ಬಳಸಿ ನಾವು ರಾಯರಿಗೆ ಆರತಿ ಮಾಡ್ಬೋದು. ನಾನು ಪ್ರತಿನಿತ್ಯ 3 ಬತ್ತಿಗಳನ್ನ ಬಳಸಿ ಬೆಳಗಿನ ಸಮಯದಲ್ಲಿ ರಾಯರಿಗೆ ಆರತಿ ಕೊಡ್ತೀನಿ. ಗುರುವಾರ ಮತ್ತು ಏಕಾದಶಿ ದಿನ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು 5 ಬತ್ತಿಗಳನ್ನ ಬಳಸಿ ಆರತಿ ಮಾಡ್ತೀನಿ. ಇವಾಗ ಆಲ್ರೆಡಿ ನಾವು ಮನೇಲಿ ಗಂಧದ ಕಡ್ಡಿ ಬಳಸ್ತಿದ್ದೀವಿ, ಕರ್ಪೂರ ಬಳಸ್ತಿದ್ದೋ ರಾಯರಿಗೆ. ಮುಂದೆ ಏನು ಮಾಡೋದು, ಅಯ್ಯೋ ಏನಾಗುತ್ತೋ ಅನ್ನೋ ಭಯ ಏನೂ ಬೇಡ. ಯಾಕಂದರೆ ನಾವು ಭಕ್ತಿಯಿಂದ ಸೇವೆನ ಮಾಡಿದಾಗ ರಾಯರು ಅದರಲ್ಲಿ ಯಾವುದೇ ತಪ್ಪುಗಳಿದ್ರೂ ಅದನ್ನು ಕ್ಷಮಿಸಿ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಇವನ್ ನನಗೂ ಹಾಗೆ ಆಗ್ತಿತ್ತು. ಮುಂಚೆ ನಾನು ಕರ್ಪೂರದ ಆರತಿ ಮಾಡ್ತಿದ್ದೆ, ಗಂಧದ ಕಡ್ಡಿನ ಬೆಳಗ್ತಿದ್ದೆ, ಆಗಲೂ ಕೂಡ ನನಗೆ ರಾಯರು ಆಶೀರ್ವಾದನ ಮಾಡಿದ್ರು. ಒಂದೊಂದೇ ಒಂದೊಂದೇ ರಾಯರು ಸರಿಪಡಿಸ್ತಾರೆ. ಈಗ ನಮಗೇನೋ ಗೊತ್ತಿಲ್ಲ ನಾವು ಮಾಡ್ತಿದ್ದೀವಿ ಅಂದರೆ ಯಾರ್ದಾದ್ರೂ ಮೂಲಕ ಹೇಗಾದರೂ ಕೂಡ ಸರಿಪಡಿಸ್ತಾರೆ. ನನಗೆ ಮಂತ್ರಾಲಯದಲ್ಲಿರುವಂತಹ ರಾಯರಿಗೆ ಆರತಿ ಮಾಡೋದನ್ನು ನೋಡ್ತಾ ನನ್ನಲ್ಲಿ ಅರಿವಾಯಿತು, ನಾನು ಕೂಡ ಮನೇಲಿ ಕರ್ಪೂರ ಬಳಸಿ ಆರತಿ ಮಾಡಬಾರ್ದು, ನಾನು ತುಪ್ಪದ ಬತ್ತಿಗಳನ್ನೇ ಬಳಸಿ ಆರತಿ ಮಾಡಬೇಕು ಅಂತ. ಹೆಚ್ಚಿಗೆ ಏನು ಖರ್ಚಾಗಲ್ಲ, ಬತ್ತಿಗಳ ಪ್ಯಾಕೆಟು 5ರಿಂದ 6 ರೂಪಾಯಿಗೆ ಸಿಗುತ್ತೆ. ಒಂದು ಸಲ ನೀವು ಈ ರೀತಿ ಆವಾಗಲೇ ತೋರಿಸಿದ್ನಲ್ಲ ಮಾಡಿಟ್ಕೊಂಡ್ರೆ ಬತ್ತಿಗಳನ್ನ 1 ವೀಕ್ ಫುಲ್ ಬರುತ್ತೆ. ನೀವು ಗಂಧದ ಕಡ್ಡಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರೋ ಅಷ್ಟೇ ದುಡ್ಡಲ್ಲಿ ರಾಯರಿಗೆ ನಾವು ತುಪ್ಪದ ಬತ್ತಿಯಿಂದ ಆರತಿ ಮಾಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರಾಯರಿಗೂ ತುಪ್ಪದ ಬತ್ತಿ ಬಳಸೇನೆ ನಾವು ಆರತಿ ಮಾಡ್ದು ಅನ್ನೋ ಒಂದು ಸಮಾಧಾನ ಕೂಡ ನಮ್ಮಲ್ಲಿರುತ್ತೆ. ಸಾಂಬ್ರಾಣಿನೂ ಆಲ್ಮೋಸ್ಟ್ ಕೆಮಿಕಲ್ಸಿಂದನೇ ಮಾಡಿರ್ತಾರೆ. ಹಾಗಾಗಿ ಆದಷ್ಟು ನಿಮ್ಮನೇಲೇ ನೀವೇ ಸ್ವತಃ ಹೂಗಳನ್ನೆಲ್ಲ ಬಾಡಿಸಿ ಗ್ರೈಂಡ್ ಮಾಡಿ ಬೆರಣಿ ಜೊತೆ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಕೂಡ ಒಳ್ಳೆ ಫ್ರಾಗ್ರೆನ್ಸ್ ಬರುತ್ತೆ, ನ್ಯಾಚುರಲ್ ಆಗಿ ಇರುತ್ತೆ. ನೀವು ರಾಯರ್ ಭಕ್ತರಾಗಿ ಮನೇಲಿ ರಾಯರನ್ನ ಪೂಜಿಸ್ತಿದ್ದೀರಾ ಅಂದರೆ ಇನ್ಮುಂದೆ ಆದಷ್ಟು ಗಂಧದ ಕಡ್ಡಿನ ಬಳಸಲೇಬೇಡಿ, ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು. ಅದ್ರ ಬದಲು ತುಪ್ಪದಿಂದ ಬತ್ತಿಗಳನ್ನ ಮಾಡಿ ಎಲ್ಲ ದೇವ್ರುಗಳಿಗೂ ಸೇರಿಸಿ ಒಂದೇ ಬಾರಿ ಆರತಿ ಮಾಡಿ. ರಾಯರಿಗೆ ಮಾತ್ರ ಮಾಡಬೇಕು, ದೇವ್ರ ಮನೇಲಿ ಎಲ್ಲ ದೇವ್ರುಗಳು ಇರುತ್ತೆ, ಅವ್ರಿಗೆ ಗಂಧದ ಕಡ್ಡಿ ಹಚ್ಬೋದಾ ಬೇರೆ ದೇವ್ರುಗಳಿಗೆ? ಇಲ್ಲ, ಎಲ್ಲ ದೇವ್ರುಗಳಿಗೂ ಸೇರಿ ಒಂದೇ ಬಾರಿ ನೀವು ಆರತಿನ ಮಾಡ್ಬೋದು. ಆದಷ್ಟು ಅವಾಯ್ಡ್ ಮಾಡಿ ಗಂಧದ ಕಡ್ಡಿನ ಮನೇಲಿ ಬಳಸೋದನ್ನು. ನೆಕ್ಸ್ಟು ನೈವೇದ್ಯ ಸಮರ್ಪಣೆ ಯಾವಾಗ ಮಾಡಬೇಕು? ಪ್ರತಿ ಗುರುವಾರ ನಿಮ್ಮ ಮನೆಗಳಲ್ಲಿ ರಾಯರ ಫೋಟೋನ ಚಿಕ್ಕದಿಟ್ಟು ಪೂಜೆ ಮಾಡ್ತೀರಲ್ಲ, ದೊಡ್ಡ ಫೋಟೋನ ಇಟ್ಟು ಪೂಜೆ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ಕೋಬಹುದು. ಮೊದಲನೇದಾಗಿ ರಾಯರನ್ನ ಇಟ್ಟು ಪೂಜಿಸೋ ಜಾಗ ತುಂಬ ಅಂದರೆ ತುಂಬ ಸ್ವಚ್ಛವಾಗಿರಬೇಕು. ಆದರೆ ಗಂಜಲ ಹಾಕು ಕೂಡ ನೀವು ಒರೆಸ್ಕೋಬಹುದು. ಅದಾದಮೇಲೆ ರಂಗೋಲಿ ಬಿಟ್ಟು ಅದ್ರ ಮೇಲೆ ಒಂದು ಮಣೆ ಇಟ್ಟು ಮಣೆ ಮೇಲೆ ಒಂದು ವಸ್ತ್ರ ಅಂದರೆ ಬಟ್ಟೆನ ಹಾಕಿ ಅಲ್ಲಿ ರಾಯರನ್ನ ಕೂರಿಸಿ ರಾಯರಿಗೆ ಗಂಧ ಇಟ್ಟು, ಗುರುವಾರ ಏನಾದರೂ ಏಕಾದಶಿ ಬಂದರೆ ಆ ದಿನ ಯಾವ ಹೂವಿನ ಅಲಂಕಾರನೂ ಕೂಡ ರಾಯರಿಗೆ ಮಾಡಬಾರ್ದು, ಬರೀ ತುಳಸಿ ಮಾತ್ರ ಇಡಬೇಕು. ಇನ್ನು ಬೇರೆ ಗುರುವಾರಗಳಲ್ಲಿ ನಿಮ್ಗೆ ಯಾವ ರೀತಿ ಹೂಗಳನ್ನ ತಂದ್ಕೊಡ್ಬೇಕು ಅಂತ ರಾಯರೇ ನಿಮಗೆ ಮನ್ಸು ಕೊಡ್ತಾರೋ ಆ ರೀತಿ ಎಲ್ಲ ಹೂಗಳನ್ನು ತಂದು ರಾಯರಿಗೆ ನೀವು ಅಲಂಕಾರ ಮಾಡ್ಬೋದು. ಅಲಂಕಾರ ಮಾಡಿ ದೀಪನ ಹಚ್ಚಿ ರಾಯರಿಗೆ ನೈವೇದ್ಯಕ್ಕೆ ಅಂತ ಏನು ರೆಡಿ ಮಾಡ್ಕೊಂಡಿರ್ತೀರ ಅದನ್ನು ತಂದು ರಾಯರ ಮುಂದೆ ಇಟ್ಟು ಲೇಡೀಸ್ ಆದರೆ ಮಸ್ಟ್ ಆ್ಯಂಡ್ should, ಅದರಲ್ಲೂ ಪೂಜೆ ಟೈಮಲ್ಲಿ ಸ್ಯಾರಿ ಹಾಕೊಳ್ಳೇಬೇಕು ರಾಯರ ಮುಂದೆ ಕುತ್ಕೊಳ್ಳುವಾಗ. ಜೆಂಟ್ಸ್ ಮಾಮೂಲಿ ಪಂಚೆ ಮತ್ತು ಶಲ್ಯನ ಹಾಕಿ ರಾಯರ ಮುಂದೆ ಶ್ರದ್ಧಾ ಭಕ್ತಿಯಿಂದ ಒಂದು ಚಾಪೆ ಇಲ್ಲಾಂದರೆ ಮಣೆನ ಹಾಸ್ಕೊಂಡು ರಾಯರ ಮುಂದೆ ಕುತ್ಕೋಬೇಕು. ಕುತ್ಕೊಳ್ಳೋದಕ್ಕೂ ಮುಂಚೆ ಹಣೆಗೆ ಗಂಧನ ಇಟ್ಕೊಂಡು ಕುತ್ಕೊಂಡು ಅವ್ರನ್ನೇ ದೃಷ್ಟಿ ಇಟ್ಟು ಎರಡು ಕೈಯಿಂದ ನಮಸ್ಕರಿಸ್ತಾ ರಾಯರಿಗೆ ಹೇಳಬೇಕು, ಈ ಗುರುವಾರ ನಮ್ಮ ಮನೇಲಿ ಈ ರೀತಿ ಸೇವೆನ ಮಾಡಬೇಕು ಅಂತ ಸಲ್ಲಿಸ್ತಿದ್ದೀವಿ, ಈ ಸೇವೆನ ಸಂಪೂರ್ಣವಾಗಿ ನೀವು ಸ್ವೀಕಾರ ಮಾಡಿ ನಿಮ್ಮ ಆಶೀರ್ವಾದನ ಕೊಟ್ಟು ನಮ್ಮನ್ನು ನಮ್ಮ ಕುಟುಂಬನ ಕಾಪಾಡಿ ಅಂತ ಬೇಡ್ಕೋಬೇಕು ಮೊದಲನೇದಾಗಿ. ಅದಾದಮೇಲೆ ನಿಮಗೆ ಯಾವ್ಯಾವ ಶ್ಲೋಕಗಳು ಗೊತ್ತು ಆ ಶ್ಲೋಕಗಳನ್ನ ರಾಯರ ಮುಂದೆ ಕೂತು ಹೇಳ್ಕೊಬೋದು. ನಿಮಗೆ ಯಾವ ಶ್ಲೋಕಗಳು ಗೊತ್ತಿಲ್ಲ ಅಂದರೆ ಫೋನಲ್ಲಾದರೂ ನೀವು ಹಾಕೋಬೋದು. ಇದೆಲ್ಲದಕ್ಕೂ ಮುಂಚೆನೇ ನೀವು ಗಣೇಶನ ಶ್ಲೋಕನ ಹೇಳಲೇಬೇಕು. ವಕ್ರತುಂಡ ಮಹಾಕಾಯ ಇದೆಯಲ್ಲ ಅದನ್ನು ಹೇಳ್ಕೊಳ್ಳಿ. ಅದಾದಮೇಲೆ ರಾಯರ ಶ್ಲೋಕಗಳು ಯಾವ್ದ್ಯಾವ್ದು ಗೊತ್ತು ಅದನ್ನು ರಾಯರ ಮುಂದೆ ಕೂತು ಭಕ್ತಿಯಿಂದ ಹೇಳಿ, ಇಲ್ಲ ಫೋನಲ್ಲಾದರೂ ಹಾಕಿ ಕೇಳಿಸ್ಕೊಳ್ಳಿ. ರಾಯರು ಕೂತಿರ್ತಾರೆ ನಿಮ್ಮ ಮುಂದೆ, ನೋಡ್ತಾ ಇರ್ತಾರೆ. ನಿಮ್ಮ ಮನಸ್ಸಲ್ಲಿ ಏನೇ ಓಡ್ತಿದ್ರು ಅವ್ರಿಗೆ ಎಲ್ಲವೂ ಕೂಡ ಅರ್ಥ ಆಗ್ತಿರುತ್ತೆ. ಆದಷ್ಟು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಅವ್ರನ್ನೇ ದೃಷ್ಟಿ ಇಟ್ಟು ನೋಡ್ತಾ ಇರಿ. ಆ ಕ್ಷಣ ಎಲ್ಲೂ ಕೂಡ ಹೋಗಬಾರ್ದು ನಿಮ್ಮ ಗಮನ. ಅದಾದಮೇಲೆ ಹಾಡೆಲ್ಲ ಹಾಕ್ಕೊಂಡು ಕೇಳ್ತೀರಾ, ಇಲ್ಲ ಶ್ಲೋಕಗಳು ಹಾಕ್ಕೊಂಡು ಕೇಳ್ತೀರಾ, ಇಲ್ಲ ನೀವೇ ಶ್ರೀ ರಾಘವೇಂದ್ರಾಯ ನಮಃ ಅಂತ 108 ಬಾರಿ 21 ಬಾರಿ ಈ ರೀತಿ ಹೇಳ್ತೀರಾ. ಅದೆಲ್ಲ ಹೇಳಿ ಕಂಪ್ಲೀಟ್ ಆದಮೇಲೆ ರಾಯರಿಗೆ ನಿಮ್ಮ ಮನೇಲಿ ಏನು ನೈವೇದ್ಯ ಮಾಡಿರ್ತೀರಾ, ಇಲ್ಲ ಹೊರಗಡೆಯಿಂದ ಹಣ್ಣುಗಳನ್ನ ತಂದಿಟ್ಟಿರ್ತೀರಲ್ಲ ಅದನ್ನು ಕೈಯಲ್ಲಿಟ್ಕೊಂಡು ಒಂದು ಪಂಚಪತ್ರೆ ಉದ್ಧರಣೆ ಅಂತ ಹೇಳ್ತೀರಲ್ಲ, ಅಲ್ಲಿಗೆ ಒಂದು ಹೂವನ್ನ ಅದ್ದಿ ನೀವು ಈ ನೈವೇದ್ಯನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ರಾಯರಿಗೆ ನೈವೇದ್ಯ ಮಾಡಬೇಕು. ನೀವು ರಾಯರ್ ಮಾತ್ರ ಫೋಟೋ ಇಟ್ಟು ಪೂಜಿಸ್ತಿಲ್ಲ, ದೇವ್ರ ಮನೇಲಿ ಎಲ್ಲ ದೇವ್ರ ಫೋಟೋಗಳು ಇದೆ, ಏನು ಮಾಡೋದು ಅಂದರೆ ಎಲ್ಲ ದೇವ್ರುಗಳಿಗೂ ಕೂಡ ಅದೇ ನೈವೇದ್ಯನ ಸಮರ್ಪಣೆ ಮಾಡಬೇಕು. ನಿಮ್ಮ ಮನೆ ದೇವ್ರು ಯಾವುದಿದೆ ಆ ದೇವ್ರಿಗೂ ಕೂಡ ಹೆಸರೇಳಿ ಆ ನೈವೇದ್ಯನ ತೋರಿಸ್ಬೇಕು. ಆಮೇಲೆ ರಾಯರಿಗೂ ಕೂಡ ತೋರಿಸಿ ಉದ್ಧರಣೆಯಲ್ಲಿ 3 ಸ್ಪೂನು ನೀರು ಬಿಟ್ಟು ಶ್ರೀಕೃಷ್ಣಾರ್ಪಣ ಮಸ್ತು ಶ್ರೀಕೃಷ್ಣಾರ್ಪಣ ಮಸ್ತು ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಬೇಕು. ಅದಾದಮೇಲೆ ಒಂದೆರಡು ನಿಮಿಷ ರಾಯರ ಮುಂದೆ ಕೂತು ನೋಡಿ, ನಮ್ಮ ಕೈಲಾದಷ್ಟು ಸೇವೆನ ನಿಮಗೆ ಸಲ್ಲಿಸಿದ್ದೀವಿ, ಅದನ್ನು ನೀವು ಸ್ವೀಕಾರ ಮಾಡಿದ್ದೀರಾ ಅಂತ ನಾವು ಕೂಡ ಭಾವಿಸಿರ್ತೀವಿ ಅಂತ ಹೇಳಾದಮೇಲೆ ನಿಮಗೇನಾದರೂ ಕಷ್ಟಗಳನ್ನ ರಾಯರ ಹತ್ರ ಹೇಳ್ಕೋಬೇಕು, ಈ ರೀತಿ ಮಾಡಿಕೊಡಿ ರಾಯರೇ ನಮಗೆ ಈ ರೀತಿ ಕಷ್ಟ ಇದೆ ಅಂತ ಬೇಡ್ಕೋಬೇಕು ಅಂದರೆ ರಾಯರನ್ನ ನೀವು ಕೇಳ್ಕೊಬೋದು. ಫಸ್ಟೇ ನಾವು ರಾಯರನ್ನ ನನಗೆ ಈ ಥರ ಕಷ್ಟ ಇದೆ ಅಂತ ಹೇಳ್ತಾ ದೀಪ ಹಚ್ಚೋದು, ಗೊಳೋ ಅಂತ ಅಳೋದು, ಆ ಥರ ಎಲ್ಲ ಗುರುವಾರ ಮಾತ್ರ ಮಾಡಲೇಬಾರ್ದು. ಅವ್ರನ್ನ ನಾವು ಆತಿಥ್ಯ ಸ್ವೀಕಾರ ಮಾಡೋದಕ್ಕೆ ಅಂತ ಕರೆದಿರ್ತೀವಿ ಮನೆಗೆ ರಾಯರನ್ನ, ಬನ್ನಿ ನಮ್ಮ ಮನೇಲಿ ನಮ್ಮ ಸೇವೆನ ಸ್ವೀಕಾರ ಮಾಡಿ ಅಂತ. ಸೊ ಆ ಟೈಮಲ್ಲಿ ನಾವು ಕಣ್ಣೀರಿಡೋದೆಲ್ಲ ಮಾಡಬಾರ್ದು. ಕಂಪ್ಲೀಟಾಗಿ ನೈವೇದ್ಯ ಎಲ್ಲ ಮಾಡಾದಮೇಲೆ ನಿಮ್ಮ ಕಷ್ಟಗಳು ಏನಿದೆ ಅಥವಾ ನಿಮ್ಮ ಇಷ್ಟಗಳು ಏನಿದೆ ರಾಯರು ಪ್ರತಿಯೊಂದನ್ನು ಕೇಳ್ಕೊಳ್ತಿರ್ತಾರೆ. ಎಲ್ಲ ಹೇಳಾದಮೇಲೆ ನೀವು ಈ ರೀತಿ ತುಪ್ಪದ ಬತ್ತಿಗಳನ್ನ ಬಳಸಿ ಆರತಿನ ಮಾಡಿದ್ರೆ ಗುರುವಾರದ ಪೂಜೆ ಮುಗ್ದ ಹಾಗೆ. ಈ ರೀತಿಯಾಗಿ ಮಾಡಿ ನೋಡಿ, ಯಾಕೆ ರಾಯರು ನಿಮಗೆ ಆಶೀರ್ವಾದ ಮಾಡಲ್ಲ, ಮಾಡೇ ಮಾಡ್ತಾರೆ. ತುಂಬ ಜನ ಹೇಳ್ತಾರೆ ನಾವು ತುಂಬ ದಿನದಿಂದ ಪೂಜೆ ಮಾಡ್ತಿದ್ದೀವಿ, ರಾಯರು ಆಶೀರ್ವಾದ ಮಾಡಲ್ಲ ಅಂತ.
ಸಾಧ್ಯನೇ ಇಲ್ಲ. ಇದಿಷ್ಟು ನೀವು ಮಾಡ್ತಾ ಬನ್ನಿ. ಇನ್ನೂ ಏನಾದರೂ ಹೆಚ್ಚಿಗೆ ಮಾಡಿಸ್ಕೋಬೇಕು ಅನ್ನೋದು ರಾಯರಿಗೆ ಮನಸ್ಸಿದ್ರೆ ನೀವು ಬೇಡ ನಾ ಮಾಡಲ್ಲ ಅಂದರೂ ಬಿಡಲ್ಲ, ರಾಯರು ಮಾಡಿಸೇ ಮಾಡಿಸ್ತಾರೆ ನಿಮ್ಮ ಕೈಯಿಂದ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.